ಪ್ರಸ್ತಾವನೆಯ ಮುಂದುವರೆದ ಭಾಗ ನಾಲ್ಕನೇ ಭಾಗವಾಗಿದೆ. ಇವಾಗ ಮನುವನ್ನು ಭಾರತೀಯ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯ ಪಿತಾಮಹನೆಂದು ಕರೆಯುವರು. ಮನುವಿನ ಮನುಸ್ಮೃತಿ ಹಿಂದೂ ಸಂಸ್ಕೃತಿಯ ಮೇಲೆ ಆದಿಯಿಂದಲೂ ಅಚ್ಚಳಿಯದ ಪ್ರಭಾವ ಬೀರಿದೆ. ಮನು ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ಹೇಳುತ್ತಾ ಪ್ರತಿಯೊಂದು ವರ್ಣದವರು ತಮ್ಮ ಕರ್ತವ್ಯ ಪಾಲನೆಯಲ್ಲಿ ನಿಷ್ಠರಾಗಿದ್ದಾಗಲೇ ಸಮಾಜ ವ್ಯವಸ್ಥೆ ಸ್ಥಿರವಾಗಬಲ್ಲದು ಎಂದು ತಿಳಿಸಿದ್ದಾನೆ. ಮನು ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾಲ್ಕು ವರ್ಣಗಳನ್ನು ತಿಳಿಸಿದ್ದಾನೆ. ಅವುಗಳೆಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣರಿಗೆ ಹಾಗೂ ಕ್ಷತ್ರಿಯರಿಗೆ ಹೆಚ್ಚಿನ ಆದ್ಯತೆ ನೀಡಿ ವೈಶ್ಯರು ಮತ್ತು ಶೂದ್ರರು ತಮ್ಮ ಕರ್ತವ್ಯಗಳಲ್ಲಿ ತಪ್ಪಲೇಬಾರದೆಂದು ತಿಳಿಸಿದ್ದಾನೆ. ಮನು ನಾಲ್ಕು ವರ್ಣಗಳನ್ನು ತಿಳಿಸಿದ್ದಾನೆ. ಮನುವನ್ನು ಸಾಮಾಜಿಕ ವ್ಯವಸ್ಥೆ ಪಿತಾಮಹನಂತ ಕೂಡ ಕರೀತಾರೆ. ಸಮಾಜ ಕರ್ತವ್ಯನಿಷ್ಠ ಆದ ಕರ್ತವ್ಯದಲ್ಲಿ ತೊಡಗಿದರೆ ಮಾತ್ರ ಸಮಾಜ ಸ್ಥಿರವಾಗಬಲ್ಲದು ಎನ್ನುವುದು ಕೂಡ ಹೇಳಿದ್ದಾನೆ. ಬ್ರಾಹ್ಮಣರು ಬ್ರಹ್ಮನ ತಲೆಯಿಂದ ಹುಟ್ಟಿದ್ದಾರೆ, ಕ್ಷತ್ರಿಯರು ಬ್ರಹ್ಮನ ಭುಜಗಳಿಂದ ಹುಟ್ಟಿದ್ದಾರೆ, ವೈಶ್ಯರು ಬ್ರಹ್ಮನ ತೊಡೆಗಳಿಂದ ಹುಟ್ಟಿದ್ದಾರೆ, ಶೂದ್ರರು ಬ್ರಹ್ಮನ ಪಾದದಿಂದ ಜನಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಋಗ್ವೇದವು ಎಲ್ಲ ಮಾನವ ಜೀವಿಗಳು ಸಮಾನರು ಮತ್ತು ಸಹೋದರರು ಎಂದು ಹೇಳಿದರೆ, ಅಥರ್ವಣ ವೇದವು ಎಲ್ಲ ಮಾನವರು ಸ್ವಾಭಾವಿಕ ಸಂಪನ್ಮೂಲಗಳಾದ ಆಹಾರ, ನೀರು ಪಡೆಯಲು ಸಮಾನರು ಎಂದು ಹೇಳಿದೆ. ವೇದಗಳ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಯಜುರ್ವೇದ, ಋಗ್ವೇದ, ಸಾಮವೇದ, ಅಥರ್ವಣವೇದ ಅಂತ ನಮ್ಮ ಹಿಂದೂ ಸಂಸ್ಕೃತಿ ನಾಲ್ಕು ವೇದಗಳು ಬರ್ತವೆ. ಅಲ್ಲಿ ಋಗ್ವೇದ ಎಂಬುದು ಎಲ್ಲ ಮಾನವ ಜೀವಿಗಳು ಸಮಾನರು, ಸಹೋದರಂತೆ ಬಾಳಬೇಕಂತ ತಿಳಿಸಿದ ಅಥರ್ವಣ ವೇದವು ಮಾನವರು ಸ್ವಾಭಾವಿಕ ಸಂಪನ್ಮೂಲಗಳ ಆಹಾರ ಮತ್ತು ನೀರು ಪಡೆಯಲು ಸಮಾನರೆಂದು ಹೇಳುತ್ತದೆ. ಈ ವರ್ಗಗಳ ವ್ಯವಸ್ಥೆಯು ರಾಜ್ಯ ಸಮಾಜದಲ್ಲಿ ಮತ್ತು ರಾಜಕೀಯದಲ್ಲಿ ತಾರತಮ್ಯತೆ ಉಂಟಾಗಲು ಕಾರಣವಾಯಿತು. ಭಾರತ ಪ್ರಜಾಪ್ರಭುತ್ವ ಜಾತ್ಯತೀತ ರಾಷ್ಟ್ರವಾದರೂ ಸಮಾಜದಲ್ಲಿ ಈವರೆಗೂ ಸಾಕಷ್ಟು ಅನಿಷ್ಟ ಪದ್ಧತಿಗಳು ನಡೆದುಕೊಂಡು ಬಂದಿವೆ. ಭಾರತ ಸರ್ಕಾರವು 1955ರಲ್ಲಿ ಅಸ್ಪೃಶ್ಯತೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದು, ಸಂವಿಧಾನದ 15, 16, 17ನೇ ವಿಧಿಯಲ್ಲಿ ಅಸ್ಪೃಶ್ಯತೆಯನ್ನು ನಿಷೇಧಿಸಲಾಗಿದೆ. ಆದರೂ ಭಾರತದಲ್ಲಿ ಇದು ಇನ್ನೂ ಅಲ್ಲಲ್ಲಿ ಕಂಡುಬರುತ್ತಲೇ ಇದೆ.
ಏನು ನಾಲ್ಕು ವರ್ಣಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು, ಇವೆಲ್ಲ ವರ್ಣಗಳು ಹುಟ್ಟಿಕೊಂಡಿದ್ದಾವೆ. ಈ ವರ್ಣಗಳ ಪದ್ಧತಿ, ವರ್ಣಗಳ ಆಧಾರದ ಮೇಲೆ ಜಾತಿ ವ್ಯವಸ್ಥೆ ಕೂಡ ಉಂಟಾಯಿತು. ಈಗಲೂ ಕೂಡ ನಾವು ಜಾತಿ ಪದ್ಧತಿಯನ್ನು ನೋಡ್ತೀವಿ. ಈ ಜಾತಿ ಪದ್ಧತಿಯನ್ನು ತೆಗೆದು ಹಾಕಕ್ಕನ್ನ ಭಾರತ ಸರ್ಕಾರವು 1955ರಲ್ಲಿ ಅಸ್ಪೃಶ್ಯತೆಯ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದೈತಿ. ಸಂವಿಧಾನ 15, 16, 17ನೇ ವಿಧಿಯಲ್ಲಿ ಅಸ್ಪೃಶ್ಯತೆ ನಿಷೇಧ ಮಾಡಬೇಕಂತ ಹೇಳಿದರೂ ಕೂಡ ಅಲ್ಲಲ್ಲಿ ಜಾತಿ ವ್ಯವಸ್ಥೆಯು ತಾರತಮ್ಯತೆಯು ಕಂಡು ಬರುತ್ತಲೇ ಇದೆ. 12ನೇ ಶತಮಾನದ ಮಾನವತಾವಾದಿ ಶಕ್ತಿ ವಿಶಿಷ್ಟಾದ್ವೈತದ ಪ್ರತಿಪಾದಕ ಶಿವಶರಣ ಜಗಜ್ಯೋತಿ ಬಸವಣ್ಣರು ವಿಶ್ವ ಮಾನವನಂತೆ ಸಾರಿದರು, ವಿಶ್ವ ಸಮಾನತೆ ಸಾರಿದರು. ಅದು ಅನುಭವ ಮಂಟಪದಲ್ಲಿ ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಎಲ್ಲರೂ ಸಮಾನರು, ಸಮಾನ ಅವಕಾಶಗಳನ್ನು ನೀಡಿದರು. ಹೊಲಸು ತಿನ್ನುವನೇ ಹೊಲೆಯ, ಕಾಯಕವೇ ಕೈಲಾಸ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂಬಿತ್ಯಾದಿ ತತ್ವಗಳನ್ನು ತಮ್ಮ ವಚನಗಳ ಮೂಲಕ ಜನರಿಗೆ ಸಾರಿ ಸಾರಿ ಹೇಳಿದರು. ಆಗಿನ ಅನುಭವ ಮಂಟಪವು ಇಂದಿನ ಸಂಸತ್ತಾಗಿದೆ. ಸರಳ ವಚನಗಳಿಂದ ಜನರ ಮನಸ್ಸು ಪರಿವರ್ತನೆ ಮಾಡಲು ಪ್ರಯತ್ನಿಸಿದರು. ಅಂತರ್ಜಾತಿ ವಿವಾಹಗಳ ಮೂಲಕ ಸಮಾನತೆಯನ್ನು ಎತ್ತಿಡಿದರು. ಇಂಥ ಜಾತಿ ವ್ಯವಸ್ಥೆ ಹುಟ್ಟಿಕೊಂಡೈತೆ ತಂದ ಏನು ಮಾಡಿದ ನಮ್ಮ ಶಿವಶರಣಾದ ಬಸವಣ್ಣವರು ವಿಶಿಷ್ಟಾದ್ವೈತ ಶಕ್ತಿ, ವಿಶಿಷ್ಟಾದ್ವೈತ ಪ್ರತಿಪಾದಕರು. ಅವರು ವಿಶ್ವ ಸಮಾನತೆಯನ್ನು ಸಾರಿದರು. ತಮ್ಮ ಅನುಭವ ಮಂಟಪದಲ್ಲಿ ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಎಲ್ಲರಿಗೂ, ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಕೂಡ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಕೂಡ ತಿಳಿಸಿದರು. ಇಂಥ ಆಧಾರದ ಮೇಲೆ ಅವರು ಏನು ಮಾಡಿದ್ರು, ಅನುಭವ ಮಂಟಪವನ್ನು ಏನು ರಚನೆ ಮಾಡಿದರು. ಆಗಿನ ಅನುಭವ ಮಂಟಪ ಇಂದಿನ ಸಂಸತ್ತಾಗಿದೆ. ಇವಾಗ ನಮ್ದು ಎಲ್ಲೇ ದೇಶದಲ್ಲಿ, ಭಾರತ ದೇಶದಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಹೇಗೆ ರಚನೆಗೊಂಡಿವೆ, ಆಗಿನ ಕಾಲದಲ್ಲಿ ಬಸವಣ್ಣರ ವ್ಯವಸ್ಥೆಯಲ್ಲಿ ಅನುಭವ ಮಂಟಪ ಎಂಬುದು ಒಂದು ಸಂಸತ್ತು ರಚನೆಯಾಗಿತ್ತು. ಆ ಸಂಸತ್ತಿನ ಎಲ್ಲ ಜಾತಿಯವರು ಮತ್ತು ಹೆಣ್ಣು ಗಂಡು ಎಂಬ ಸಮಾನತೆಯನ್ನು ಕೂಡ ಹೇಳಿದರು. ಅಷ್ಟೇ ಅಲ್ಲದೆ ಅಂತರ್ಜಾತಿ ವಿವಾಹದ ಮೂಲಕ ಸಮಾನತೆಯನ್ನು ಎತ್ತಿ ಹಿಡಿದ್ರು. ಅನುಭವ ಮಂಟಪದಲ್ಲಿ 770 ಗಣಮಗಳು ಅಂದರೆ ಶಿವಶರಣರು ಮತ್ತು ಶರಣಿಯರು ಇದ್ದರು. ಗಂಡು ಹೆಣ್ಣಿಗೆ ಸಮಾನ ಸ್ಥಾನಮಾನ ನೀಡಲಾಗಿತ್ತು. ಉದ್ಯೋಗಗಳ ಆಧಾರದ ಮೇಲೆ ಶಿವಶರಣರು ಗುರುತಿಸಿಕೊಂಡರು. ಅವರಲ್ಲಿ ಅಂಬಿಗ ಚೌಡಯ್ಯ, ಹಡಪದ ಅಪ್ಪಣ್ಣ, ಡೋಹರ ಕಕ್ಕಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಮೋಳಿಗೆ ಮಾರಯ್ಯ, ಸಂಚಿ ಹೊನ್ನಮ್ಮ, ನೀಲಾಂಬಿಕಾ, ಗಂಗಾಂಬಿಕಾ, ಲಿಂಗಮ್ಮ, ಅಕ್ಕ ಮಹಾದೇವಿ ಮುಂತಾದವರು ಇದ್ದರು.
ಹಡಪದ ಅಪ್ಪಣ್ಣವರ ಮೊದಲನೇ ಹೆಸರು ಜೀವಣ್ಣ ಎಂದಾಗಿತ್ತು. ಅವರು ಬಸವಣ್ಣವರ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಅಪ್ಪಣ್ಣವರು ಕಾಯಕದಿಂದ ಕ್ಷೌರಿಕರಾಗಿದ್ದರು. ಎಲ್ಲವನ್ನೂ ಬಲ್ಲ ಮೇಧಾವಿ ಬಸವಣ್ಣವರು ತಮ್ಮನ್ನು ನೋಡಲು ಬಂದವರು ಮೊದಲು ಅಪ್ಪಣ್ಣವರನ್ನು ಭೇಟಿಯಾಗುವಂತೆ ತಿಳಿಸುತ್ತಿದ್ದರು. ಕಾರಣ, ಕ್ಷೌರಿಕರು ಅಮಂಗಲ ಎಂಬ ಭಾವನೆ ತೊಡೆದು ಹಾಕಿ ಸಮಾನ ಎಂಬ ಭಾವನೆ ಬೆಳೆಸಲು ಇದು ತುಂಬ ಸಹಕಾರಿಯಾಗಿತ್ತು. ಬಸವಣ್ಣರು ಆಗ ವಿಚಾರ ಮಾಡಿದ್ರು. ಏನಂತ ವಿಚಾರ ಮಾಡಿದರು? ಅವ್ರ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿಯ ಏನು ಶಿವಶರಣರು ಇದ್ದರು. ಅಂಥ ಸಮಯದಲ್ಲಿ ಹಡಪದಪ್ಪನವರು ಕೂಡ ಒಬ್ಬರೇ ಆಗಿದ್ರು. ಅಲ್ಲಿ ಹಡಪದಪ್ಪನವರು ಏನದು ಬಸವಣ್ಣರ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಅವ್ರು ನೋಡಕ್ಕೆ, ಬಸವಣ್ಣವ್ರು ನೋಡಕ್ಕೆ ಯಾರ್ಯಾರು ಬರ್ತಾರಲ್ಲ, ಮೊದ್ಲು ಯಾರು ನೋಡಬೇಕಾಗಿತ್ತು? ಹಡಪದಪ್ಪನ ನೋಡಬೇಕಾಗಿತ್ತು. ಯಾಕೆ ನೋಡಬೇಕಾಗಿತ್ತಂದ್ರೆ, ಹಡಪದಪ್ಪನ ನೋಡಿದ್ರೆ ಹಡಪದಪ್ಪನೊಬ್ಬರು ಕ್ಷೌರಿಕರಾಗಿದ್ದರು. ಕ್ಷೌರಿಕರನ್ನು ಕೆಳ ಜಾತಿಯರು ಅಂತ ಏನು ತೋರಿಸ್ತಿದ್ರು. ಅಂಥದ್ಕೆ ಅದಕ್ಕಾಗಿ ಕ್ಷೌರಿಕರನ್ನು ನೋಡಬಾರ್ದು, ಬೆಳಗ್ಗೆ ಎದ್ದ ಕೂಡಲೇ ಅಂತಂದು ಏನು ಆಗಿನ ಕಾಲದಾಗ ಅನ್ಕೊಂಡಿದ್ರು. ಅದಕ್ಕಾಗಿಯೇ ಏನು ಮಾಡಿದ್ರು ಬಸವಣ್ಣವರು, ಮೊದಲು ಯಾರನ್ನ ಭೇಟಿ ಆಗಬೇಕಾಗಿತ್ತು? ಕ್ಷೌರಿಕರ ಮುಖ ನೋಡಲಿ, ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕಬೇಕು ಅಂತಂದು ಸಮಾನತೆ ಭಾವನೆ ಬರಬೇಕಂತ ಈ ರೀತಿಯಾಗಿ ಮಾಡಿದ್ರು. ಹೀಗೆ ಕರ್ನಾಟಕದಂತೆ ಅಪ್ಪಣ್ಣವರನ್ನೇ ಮೂಲ ಪುರುಷವಾಗಿ ಹಡಪದ ಸಮಾಜ ಬೆಳೆದು ಬಂದಿತು. ಇಂದಿಗೂ ಬಸವಣ್ಣವರು ಹೇಳಿಕೊಟ್ಟ ಇಷ್ಟಲಿಂಗ ಪೂಜೆ, ಸಸ್ಯಾಹಾರ, ಶರಣರ ಕಾಯಕ ತತ್ವಗಳನ್ನೇ ನಂಬಿಕೊಂಡು ಹಡಪದ ಸಮಾಜವು ಮುನ್ನಡೆದಿದೆ. ಈಗಿನ ಇನ್ನೂವರೆಗೂ ನಾವು ಯಾರನ್ನ ಮೂಲ ಪುರುಷನಾಗಿ ಮಾಡ್ಕೊಂಡೀವಿ ಅಂದ್ರೆ ಬಸವಣ್ಣವ್ರು. ಅವ್ರು ಏನು ಹೇಳ್ಕೊಟ್ಟಾರಲ್ಲ, ಯಾವ ರೀತಿಯಾಗಿ ಹೇಳ್ಕೊಟ್ಟಿದ್ದಲ್ಲ, ಇಷ್ಟಲಿಂಗನ ಪೂಜೆ ಮಾಡಬೇಕು, ಮತ್ತು ಆಮೇಲೆ ಏನು ಮಾಡಬೇಕು, ಕಾಯಕ ತತ್ವಗಳನ್ನು ನಂಬಬೇಕು, ಕಾಯಕ ಎಲ್ಲ ಸಂದಿಕೊಂಡು ನಡಿಬೇಕು ಅನ್ನುವಂಥ ಭಾವನೆಯ ಆಧಾರದ ಮೇಲೆ ನಾವು ನಡೆಯಕತ್ತೀವಿ. ಬಸವಣ್ಣರ ಕಾಲವನ್ನು ಹೊರತುಪಡಿಸಿದರೆ ಮುಂದೆ ಹಡಪದ ಸಮಾಜಕ್ಕಾಗಿ ಅದರ ಏಳಿಗೆಗಾಗಿಯೇ ಪ್ರತ್ಯೇಕವಾಗಿ ಹೋರಾಡಿದ ಮಹಾಪುರುಷರಿಲ್ಲ. ಹಡಪದ ಸಮಾಜವು ಸಹ ಅಸ್ಪೃಶ್ಯರಲ್ಲಿ ಸೇರಿದ ಕಾರಣ Doctor B R. Ambedkar, Mahatma Gandhi, Mahatma Jyotiba Phule, Narayana Guru ಮುಂತಾದ ಮಹನೀಯರನ್ನೇ ಮಾದರಿಯನ್ನಾಗಿ ಮಾಡಿಕೊಂಡಿದೆ. ನಮ್ಮ ಹಡಪದ ಸಮಾಜದ ಏಳಿಗೆಗಾಗಿ ಬಸವಣ್ಣರ ಅಷ್ಟೇ ದುಡಿದ್ರು. ಅವ್ರನ್ನು ಮುಂದೆ ಯಾರೂ ಹಡಪದ ಸಮಾಜನ ಬೆಳೆಸ್ಬೇಕು, ಉಳಿಸ್ಬೇಕು ಅನ್ನೋದು ಅಂದ ಭಾವನೆ ಬರಲೇ ಇಲ್ಲ. ಹಿಂಗೆ ಇದಕ್ಕಾಗಿ ಮುಂದೆ ಪ್ರತ್ಯೇಕವಾಗಿ ಹೋರಾಡಿದ ಮಹಾಪುರುಷನ ಕೂಡ ನಾವು ನೋಡಲಿಲ್ಲ. ಆದ್ರೆ ಬಿ.ಆರ್. ಅಂಬೇಡ್ಕರ, ಜ್ಯೋತಿಬಾ ಫುಲೆ, ನಾರಾಯಣ ಗುರು ಇವರನ್ನೇ ನಾವು ಮಹಾಪುರುಷನಾಗಿ ಮಾಡಿಕೊಂಡು. ಬಿ.ಆರ್. ಅಂಬೇಡ್ಕರ್ ಕೇವಲ ತಮ್ಮ ಹರಿಜನರ ಗಿರಿಜನರ ಸಹ ಕ್ಕಾಗಿ ಹೋರಾಡಲಿಲ್ಲ ಅವರು. ದೇಶದಲ್ಲಿ ಉಂಟಾದ ಮಹಾ ಅಸ್ಪೃಶ್ಯತೆ, ಅಸ್ಪೃಶ್ಯತೆ ಅಂದ್ರೆ ಬರೀ ಜಾತಿ ಬಗ್ಗೆ ವಿಚಾರ ಮಾಡಲಿಲ್ಲ ಅವರು, ಕಾಯಕದ ಬಗ್ಗೆಯೂ ವಿಚಾರ ಮಾಡಿದ್ರು. ಇಂಥ ವ್ಯವಸ್ಥೆ ಒಳಗೆ ಅವರು ಕೂಡ ಏನು ಎಲ್ಲ ಜಾತಿ ವ್ಯವಸ್ಥೆಯನ್ನು ತೆಗೆದು ಹಾಕಬೇಕನ್ನೋ ಒಂದು ಭಾವನೆಯನ್ನು ಒಂದು ಭಾವನೆಯಿಂದ ಹೋರಾಡಿದ್ದಕ್ಕಾಗಿ ಅವ್ರನ್ನೂ ಕೂಡ ನಾವು ನಮ್ಮ ಮೂಲ ಪುರುಷನನ್ನಾಗಿ ಮಾಡ್ಕೊಳ್ತೇವೆ. ಅದ್ರ ಜೊತೆ ಮಹಾತ್ಮ ಜ್ಯೋತಿಬಾ ಫುಲೆ ಕೂಡ. ಆಂಧ್ರದೊಳಗೆ ನಾರಾಯಣ ಗುರು ಅಂತ ಬರ್ತಾರೆ. ಇತ್ತೀಚೆಗೆ ಪ.ಪು. ಶಿವಮೂರ್ತಿ ಮುರುಘರಾಜೇಂದ್ರ ಶರಣರು ಹಡಪ ಸಮಾಜದ ಉಳಿವಿಗಾಗಿ ಶ್ರೀ ಅಪ್ಪಣ್ಣ ದೇವರನ್ನು ಹಡಪದ ಅಪ್ಪಣ್ಣ ದೇವರ ಪೀಠದ ಪ್ರಥಮ ಪೀಠಾಧಿಪತಿಯನ್ನಾಗಿ 2005ರಲ್ಲಿ ಸುಕ್ಷೇತ್ರ ತಂಗಡಿಗೆಯಲ್ಲಿ ನೇಮಿಸಿದರು. ಆದರೆ ಈ ರೀತಿ ಹಾಗೆ ನಡ್ಕೋತ ಬಂದಿತ್ತು ಹಡಪ ಸಮಾಜಕ್ಕೆ. ಎಲ್ಲ ಸಮಾಜದವ್ರಿಗೆ ತಮ್ಮದೇ ಆದ ಗುರುಗಳು ಅದಾರ. ಆದ್ರೆ ನಮ್ದು ನಮ್ಮ ನಮ್ಮ ಸಮಾಜಕ್ಕೆ ನಮ್ಮದೇ ಆದ ಗುರುಗಳು ಇರ್ಲಾರ್ದಕ್ಕೆ ಏನು ಮಾಡಿದರು, ಶಿವಮೂರ್ತಿ ಮುರುಘಾ ರಾಘವೇಂದ್ರ ಮಠದ ಶಿವಶರಣರು ನಮ್ಮ ಸಮಾಜ ಉಳಿವಿಗಾಗಿಯೇ ಒಬ್ಬರ ಯಾರ ಶರಣನನ್ನು ನೇಮಿಸ್ರು. ಅವರೇ ಅಪ್ಪಣ್ಣ ದೇವರು. ಹಡಪದ ಅಪ್ಪಣ್ಣ ಸಮಾಜಕ್ಕೆ ಹೋದ ಅಪ್ಪಣ್ಣ ದೇವರಂತಂದು ಏನು ಮಾಡಿದರು, ಒಬ್ಬ ಶಿವ ಶರಣರನ್ನು ನೇಮಿಸಿದ್ರು. ಅನ್ನ ಪೀಠಾಧಿಪತಿಯನ್ನಾಗಿ ಮಾಡಿ 2005ರಲ್ಲಿ ಸುಕ್ಷೇತ್ರ ತಂಗಡಿಗೆಯಲ್ಲಿ ಪೀಠಾಧಿಪತಿಯನ್ನಾಗಿ ನೇಮಿಸಿದರು. ಅವರು ಹಡಪ ಸಮಾಜವನ್ನು ಒಂದುಗೂಡಿಸಲು ದೇಶದಾದ್ಯಂತ ಸಂಚರಿಸಿದರು. ಸಮಾಜದ ಏಳಿಗೆಗಾಗಿ ಸಾಕಷ್ಟು ಕಾರ್ಯಗಳನ್ನು ಕೈಗೊಂಡು ಹಗಲಿರುಳೆನ್ನದೆ ಶ್ರಮಿಸಿದರು. ಕೆಲವು ವರ್ಷಗಳ ನಂತರ ಮಠದ ಪೀಠಾಧಿಪತಿಯಾಗಿದ್ದ ಶ್ರೀಗಳು 22/6/2008ರಂದು ಲಿಂಗೈಕ್ಯರಾದರು. ಅವರು ಏನು ಮಾಡಿದರು, ಭಾಳಷ್ಟು ದಿನ ಕಾಲ್ನಡಿಗೆಯಲ್ಲೇ ನಡೆದುಕೊಂಡು ಸಮಾಜ ಏಳಿಗೆಗಾಗಿ ಭಾಳಷ್ಟು ಹೋರಾಟ ಮಾಡಿದ್ರು. ಮುಂದೆ 2008ರಲ್ಲಿ ತೀರ್ಕೊಂಡ್ರು. 22/6/2008ರಲ್ಲಿ ಲಿಂಗೈಕ್ಯರಾದರು. ಯಾಕಂದ್ರೆ ಅವರು ಅನಾರೋಗ್ಯದ ನಿಮಿತ್ತ ಜಲ್ದಿನೇ ಏನು ಮಾಡಿದ್ರು, ಲಿಂಗೈಕ್ಯರಾದರು. ನಂತರ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸುಕ್ಷೇತ್ರ ಚಕ್ಕೇನ ಕೊಪ್ಪದ ಸದ್ಗುರು ಶಂಭುಲಿಂಗಾರೂಢ ಮಠದ ಶ್ರೀಗಳನ್ನು ಈ ಪೀಠಕ್ಕೆ ನೇಮಕ ಮಾಡಲಾಯಿತು. ಆ ಪೀಠವನ್ನು ಹಾಗೆ ಖಾಲಿ ಬಿಡಲಿಲ್ಲ. ಮುಂದೆ ಏನು ಮಾಡಿದ್ರಂದ್ರೆ ಮತ್ತೂ ಒಬ್ಬ ಗುರುಗಳನ್ನು ಹುಡುಕಾಡ್ಕೊಂಡು ಏನು ಮಾಡಿದ್ರು, ಕೊಪ್ಪಳ ಜಿಲ್ಲೆ ಅಲ್ಲಿಯವರು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಸುಕ್ಷೇತ್ರ ಚಿಕ್ಕೇನಕೊಪ್ಪದ ಸದ್ಗುರು ಶಂಭುಲಿಂಗಾರೂಢ ಎಂಬ ಮಠದ ಶ್ರೀಗಳನ್ನು ಈ ಪೀಠಕ್ಕೆ ನೇಮಕ ಮಾಡಿದರು. ಮುಂದೆ ಅವರ ಹೆಸರು ಏನಂತ, ಶ್ರೀ ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮಿಗಳೆಂದು ಲಿಂಗ ದೀಕ್ಷೆಯನ್ನು ಪಡೆದರು. ಪ್ರಸ್ತುತ ಇವರೇ ಪೀಠಾಧಿಪತಿಗಳಾಗಿದ್ದು ಇಡೀ ಹಡಪದ ಸಮಾಜದ ಏಳಿಗೆಯ ಹೊಣೆ ಹೊತ್ತು ಆ ದಿಶೆಯಲ್ಲಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಅವರು ಹಡಪ ಸಮಾಜದ ಏನು ಏಳಿಗೆಗಾಗಿ ಭಾಳಷ್ಟು ಶ್ರಮ ಆಗ್ತದೆ. ಇನ್ನು ಪ್ರಸ್ತುತವಾಗಿ ಶ್ರೀ ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮಿಗಳೇ ಏನಾದರು ನಮ್ಮ ಸಮಾಜದ ಗುರುಗಳಾಗಿದ್ದಾರೆ.
ಇನ್ನು ಬಸವಪ್ರಿಯ ಶ್ರೀ ಅಪ್ಪಣ್ಣ ದೇವರ ಜೀವನ ಚರಿತ್ರೆ. ಇವರು ಅಪ್ಪಣ್ಣ ದೇವರದ, ಇವರು ಕೂಡ ಅಪ್ಪಣ್ಣ ದೇವರದ ಜೀವನ ಚರಿತ್ರೆ. ಇವ್ರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸ್ತುತವಾಗಿ ಅದಾರಲ್ಲ ಅವರು. ಈ ಕೃತಿ ಶ್ರೀ ಅಪ್ಪಣ್ಣ ದೇವರ ಜೀವನ ಪೂರ್ಣ ವೃತ್ತಾಂತದ ಮೇಲೆ ಬೆಳಕು ಚೆಲ್ಲುತ್ತದೆ. ಶ್ರೀ ಅಪ್ಪಣ್ಣ ದೇವರು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅಲ್ಲಿ ಹಡಪದ ಸಮಾಜಕ್ಕೆ ಸೇರಿದ ಸಂಪ್ರದಾಯಸ್ಥ ಕುಟುಂಬ ಶರಣ ಮಲ್ಲಪ್ಪ ಹಾಗೂ ಪುಣ್ಯಸತಿ ಈರಮ್ಮರ ಉದರದಲ್ಲಿ ಪೂಜ್ಯ ಗುಡದೂರು ದೊಡ್ಡ ಬಸವಾರ್ಯ ಅಜ್ಜನ್ನವರ ಅನುಗ್ರಹದಿಂದ ದಿನಾಂಕ 1-6-1977ರಂದು ನಾಲ್ಕನೇ ಮಗನಾಗಿ ಜನಿಸಿದರು. ಇವರು ಅಪ್ಪಣ್ಣ ದೇವರು ಯಾರ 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 ಉದರದಲ್ಲಿ ಹುಟ್ಟಿದ್ರಂದ್ರೆ ಮಲ್ಲಪ್ಪ ಹಾಗೂ ಪುಣ್ಯಸತಿ ಇವರ ತಂದೆ ತಾಯಿಗಳಾಗಿದ್ದರು. 1977ರಲ್ಲಿ ಹುಟ್ಟಿದರು. ಎಲ್ಲಂದ್ರೆ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಎಂಬ ಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣ ಸ್ವಗ್ರಾಮದಲ್ಲಿ ಹಾಗೂ 5ರಿಂದ 7ನೇ ತರಗತಿ ಯಲಬುರ್ಗಾ ತಾಲೂಕಿನ ತಾಳಿಗೆರೆ, 8ರಿಂದ 10ನೇ ತರಗತಿಯನ್ನು ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿದರು. ನಂತರ PUC ಶಿಕ್ಷಣವನ್ನು ಸಹ ಪೂರ್ಣಗೊಳಿಸಿದರು. ಮುಂದೆ 2005ರಲ್ಲಿ ಮಹಾಶರಣ ತಂಗಡಗಿ ಸುಕ್ಷೇತ್ರ ನಿಜಸಖಿ ಅವಿರಳ ಜ್ಞಾನಿ ಹಡಪದ ಅಪ್ಪಣ್ಣ ದೇವರ ಸಂಸ್ಥಾನ ಮಠದ ಪ್ರಥಮ ಜಗದ್ಗುರುಗಳಾಗಿ ಬಸವಪ್ರಿಯ ಅಪ್ಪಣ್ಣ ದೇವರನ್ನು ಚಿತ್ರದುರ್ಗ ಶಿವಮೂರ್ತಿ ಮುರುಘರಾಘವೇಂದ್ರ ಶ್ರೀಗಳು ನೇಮಿಸಿದರು. ನಂತರದ ದಿನಗಳಲ್ಲಿ ಕ್ರಮೇಣವಾಗಿ ಹಡಪ ಸಮಾಜಕ್ಕೆ ಶಕ್ತಿ ತುಂಬುವ ಕಾರ್ಯ ಕೈಗೊಂಡ ಮಹಾಸ್ವಾಮಿಗಳು ಆ ಮೂಲಕ ಹಡಪ ಸಮಾಜಕ್ಕೆ ಸಾಮಾಜಿಕ, ರಾಜಕೀಯ ಸ್ಥಾನಮಾನದ ಕುರಿತು ಹೋರಾಟ ಪ್ರಾರಂಭಿಸಿದರು. ಹಡಪ ಸಮಾಜದ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ 2005ರಿಂದ 2008ರ ಅವಧಿಯಲ್ಲಿ 3 ಜ್ಯೋತಿ ಯಾತ್ರೆಗಳನ್ನು ಕೈಗೊಂಡರು. ಆ ಮೂಲಕ ಹಡಪ ಸಮಾಜದ ಪ್ರಗತಿಗಾಗಿ ಶ್ರಮಿಸಿದರು. ಇವರು ಕೂಡ ಭಾಳಷ್ಟು ಶ್ರಮಿಸಿದ್ರು ಹಡಪ ಸಮಾಜದ ಏಳಿಗೆಗಾಗಿ. 2005ರಿಂದ 2008ರವರೆಗೆ ಕಾಲ್ನಡಿಗೆಯಲ್ಲೇ ಯಾತ್ರೆಗಳನ್ನು ಕೈಗೊಂಡು ಸಮಾಜದ ಏಳಿಗೆಗಾಗಿ ಶ್ರಮಿಸಿದರು.
ಈ ಮಧ್ಯೆ 2005ರಲ್ಲಿ ದ್ವಿತೀಯ ಜ್ಯೋತಿ ಯಾತ್ರೆ ಕೈಗೊಂಡ ಸಮಯದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಹಡಪದ ಸಮಾಜಕ್ಕೆ ಮೀಸಲಾದ ಸಮಿತಿಯನ್ನು ರಚಿಸಲು ನಿರ್ಧರಿಸಿದರು. ರಾಜ್ಯ ಸರ್ಕಾರದಿಂದ ಸಮಾಜಕ್ಕೆ ಏನಾದರೂ ದೊರೆಯಬೇಕೆಂದರೆ ಒಂದು ನೋಂದಾಯಿತ ಸಮಾಜ ಸಂಘದ ಅವಶ್ಯಕತೆ ಇದೆ ಎಂಬುದನ್ನು ಮನಗಂಡು ಅಖಿಲ ಕರ್ನಾಟಕ ಬಸವಪ್ರಿಯ ಲಿಂಗಾಯತ ಹಡಪದ ಅಪ್ಪಣ್ಣ ಸಮಾಜ ಸೇವಾ ಸಂಘ ಬೆಂಗಳೂರು ಎಂಬ ಹೆಸರಿನಲ್ಲಿ ರಾಜ್ಯ ಸಮಿತಿಯನ್ನು ರಚಿಸಿ ನೋಂದಾಯಿಸಲಾಯಿತು. ಸಂಘದ ರಾಜ್ಯಾಧ್ಯಕ್ಷರಾಗಿ ಗುಲ್ಬರ್ಗಾ ಜಿಲ್ಲೆಯ ಅಣ್ಣಾರಾವ್ ನರಿಬೋಳ್ ಹಾಗೂ ಸಂಘಟನಾ ಕಾರ್ಯಾಧ್ಯಕ್ಷರನ್ನಾಗಿ ಹುನಗುಂದ ತಾಲೂಕಿನ ಚಿತ್ತರಗಿ ಗ್ರಾಮದ ಡಾಕ್ಟರ್ HD ವೈದ್ಯರನ್ನು ನೇಮಿಸಲಾಯಿತು. ತಮ್ಮ ಎಂದಿನ ಸಾಮಾಜಿಕ ಸೇವೆಯ ಮಧ್ಯದಲ್ಲಿಯೇ ಶ್ರೀಗಳ ಆರೋಗ್ಯ ಹದಗೆಟ್ಟಿತು. ದಿನಾಂಕ 22-6-2008ರಂದು ಲಿಂಗೈಕ್ಯರಾದರು. ಮುಂದೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಚಿಕ್ಕೇನಕೊಪ್ಪ ಗ್ರಾಮದಲ್ಲಿ ದಿನಾಂಕ 1-6-1970ರಂದು ಶರಣರ ದಂಪತಿಗಳಾದ ಸಂಗಪ್ಪ ಹಾಗೂ ಶರಣೆ ಬಸಮ್ಮನ ಉದರದಲ್ಲಿ ಜನಿಸಿದ ಅನ್ನದಾನಿ ಭಾರತಿ ಅಪ್ಪಣ್ಣ ಸ್ವಾಮಿಗಳು ಮಠದ ಪೀಠಾಧಿಪತಿಗಳನ್ನಾಗಿ ನೇಮಕಗೊಂಡರು. ಪ್ರಸ್ತುತ ದ್ವಿತೀಯ ಪೀಠಾಧಿಕಾರಿ ಆದ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಇಷ್ಟೆಲ್ಲ ನಮ್ಮ ಸಮಾಜ ಪ್ರಸ್ತಾವನೆ ಬಗ್ಗೆ ಆಯಿತು. ಮುಂದೆ ಇನ್ನು ನಮ್ಮ ಸಮಾಜ ರಾಜಕೀಯದಲ್ಲಿ ಹೇಗೆ ಪಾಲ್ಗೊಳ್ಳುತ್ತೇನೆ ಎಂಬುದನ್ನು ವಿವರಿಸುತ್ತೇನೆ. ಇದು ನಂದು ನಾಲ್ಕನೇ ವಿಡಿಯೋವಾಗಿದೆ.